ಎಲ್ರಿಗೂ ನಮಸ್ಕಾರ. ಕಿನ್ನಾಳ್ ರಾಜ್ ಅಂತ, ಸಿನಿಮಾ ಸಾಹಿತಿ. ಆ, ಇದು ಸ್ಪೆಷಲ್ ಏನಪ್ಪ ಖುಷಿ ಅಂತಂದ್ರೆ, ಆ, ನನ್ನ ಮೂಲತಃ ಊರು ಕಿನ್ನಾಳ, ಕೊಪ್ಪಳ ಡಿಸ್ಟಿಕ್, ಮುಂಡ್ರಿಗೆ ತುಂಬ ಹತ್ತಿರ ಪಕ್ಕದಲ್ಲೇ ಊರು. ಇವತ್ತು ಭೈರತಿ ರಣಗಲ್ ರಿಲೀಸ್ ಆಗಿ ತುಂಬ ಸಕ್ಸಸ್ ಆಗಿ ಹೋಗ್ತಾ ಇದೆ. ಅದರಲ್ಲಿ ಒಂದು ಆ, ಇತಿಹಾಸ ಬರೀತಕ್ಕಂಥ ಒಂದು ಒಳ್ಳೆ ಭರ್ಜರಿ ಸಾಂಗ್ ಒಂದು ಯಶಸ್ಸು ಕೊಟ್ಟಿದ್ದೀರಾ. ಇಡೀ ತಂಡದ ಪರವಾಗಿ ತಮ್ಮೆಲ್ರಿಗೂ ಧನ್ಯವಾದಗಳು. ಸ್ಪೆಷಲಿ ಮುಂಡ್ರಿಗಿ ಜನತೆಗೆ, ಉತ್ತರ ಕರ್ನಾಟಕದ ನನ್ನ ಜನತೆಗೆ ಸ್ಪೆಷಲ್ thanks.
Sir, ಇವಾಗ ಈ ಮೂವಿಯಲ್ಲಿ, ಈ ಫಿಲಮಲ್ಲಿ ಏನೇನು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ರೆ ಸರ್? ಯಾವ್ಯಾವ್ದ್ರ ಬಗ್ಗೆ ಜನರಿಗೆ ನೋಡಿದರೆ ಏನೇನು
ಯಾವುದು ಸರ್? ನಮ್ದು ಸಿಂಹರೂಪಿಣಿ.
ಸಿನಿಮಾದಲ್ಲಿ ಇರ್ತಕ್ಕಂಥ ಸನ್ನಿವೇಶ?
ಆ, ಸಿಂಹರೂಪಿಣಿ ಅಂದ್ರೆ ಆಲ್ರೆಡಿ ಈಗ ಟ್ವೆಂಟಿ ಫೈವ್ ಡೇಸ್ ಆಗಿತ್ತು ಸರ್. ಇಲ್ಲಿ ನಮ್ಮ ಉತ್ತರ ಕನ್ನಡ ಭಾಗದಲ್ಲಿ ಇನ್ನೂ ಹಾಕಿದ್ದಿಲ್ಲ. ಸ್ಪೆಷಲ್ ಏನಪ್ಪ ಅಂದ್ರೆ ಒಂದು ಕಮರ್ಷಿಯಲ್ ಎಂಟರ್ಟೈನ್ಮೆಂಟ್. ಮಂಡ್ಯ ಸೊಗಡು ಅಥವಾ ಮೈಸೂರು ಬಾ- ಭಾಗದ ಒಂದು ಸೊಗಡು ಫಸ್ಟ್ ಹಾಫ್ ಅಲ್ಲಿ ಬಂದ್ರೆ, ಸೆಕೆಂಡ್ ಹಾಫ್ ಕತೆ ತೆರೆದುಕೊಳ್ಳೋದೇ ನಮ್ಮ ಉತ್ತರ ಕನ್ನಡ ಭಾಗದ ಒಂದು ಕತೆ, ಒಂದು ಮುಖ್ಯವಾದ ಕತೆ. ಆ, ಮುಂಚೆ ಎಲ್ಲ ಒಂದು ಜನಪದ ಕತೆ ಆಕ್ಚುಲಿ ಅದು. ಈ ಕೋಣ ಎಲ್ಲ ಬಲಿ ಕೊಡ್ತಾ ಇದ್ರು ಆಕ್ಚುಲಿ ಗ್ರಾಮ ದೇವತೆಯರಿಗೆ. ಆ ಇವಾಗಿಲ್ಲ ಬಿಡಿ ಪದ್ಧತಿ. ಬಟ್ ಅದನ್ನೇ ಯಾಕೆ ಕೊಡ್ತಿದ್ರು, ಯಾರ ಹಿನ್ನೆಲೆ ಏನು, ಅದ್ರ ಕತೆ ಏನು ಅಂತ ಹೇಳೋದನ್ನ ಒಂದು ಕಮರ್ಷಿಯಲ್ ಎಲಿಮೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ವಿ. ಜೊತೆಗೆ ಒಂದು ಮುಂಡ್ರಿಗೆ ಅನ್ನೋ ಒಂದು ಹೆಸರು ಸಿನಿಮಾದಲ್ಲಿ ಬಂದು ಹೋಗುತ್ತೆ. ಇದು ಒಂದು ಮಾರಮ್ಮ ದೇವಿಯ ಪವಾಡಗಳನ್ನು ತಿಳಿಸುವಂತ ನೈಜ ಘಟನೆಗಳ ಆಧಾರಿತ ಚಿತ್ರ. ಬ- ಮಾರಮ್ಮ ಹೆಂಗದ್ಲು, ಯಾಕೆ ಭೂಮಿಗೆ ಬಂದ್ಲು, ಇಲ್ಲಿ ಏನು ಘಟನೆಗಳು ನಡೀತವೆ, ಆ ದ ದೇವಿ ನಂಬಿದ್ರೆ ಜನಕ್ಕೆ ಏನಾಗುತ್ತೆ ಅನ್ನೋದನ್ನ ಒಂದು ಎಂಟರ್ಟೈನ್ಮೆಂಟ್ ಆಗಿ ವಿಷಯ ತಗೊಂಡೋಗಿದ್ವಿ. ಜೊತೆಗೆ ಸಿನಿಮಾದಲ್ಲಿ ಕಾಮಿಡಿ, ಲವ್, ಈ ಗೌಡಿಕೆ ಮನೆತನ ಇದನ್ನೆಲ್ಲ ಮಾತಾಡ್ಕೊಂಡು ಹೋಗಿದ್ವಿ. ಆ ಸಿನಿಮಾ ಒಟ್ಟಾರೆ ಜನಕ್ಕೆ ಆ, ಪಕ್ಕಾ ಪೈಸಾ ವಸೂಲ್ ಅಂತ ಹೇಳ್ಬೋದು ಸರ್.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಹೌದು, ಈ ಎಲ್ಲೆಲ್ಲಿ ನಿಮ್ಮದು ಇವಾಗ ರಿಲೀಸ್ ಆಗಿದೆ ಸರ್? ಎಲ್ಲೆಲ್ಲಿ, ಯಾವ್ಯಾವ ಥಿಯೇಟ್ರಲ್ಲಿ?
ಸರ್, ಬೆಂಗಳೂರು ರಿಲೀಸ್ ಆಗಿತ್ತು ಸರ್, ಕೊಪ್ಪಳ ರಿಲೀಸ್ ಆಗಿತ್ತು, ಆಮೇಲೆ ಗಂಗಾವತಿ ರಿಲೀಸ್ ಮಾಡಿದ್ವಿ. ಇವಾಗ ಏನಪ್ಪ ಅಂದ್ರೆ ಈ ಕೆಲವೊಂದು ಥಿಯೇಟರ್ಗಳಿಗೆ ಈ ಭಾಗದಲ್ಲೆಲ್ಲ ಹಾಕಿದ್ದಿಲ್ಲ. ಯಾಕಂದ್ರೆ ಮಳೆ ನೋಡಿದ್ರೆ ಫುಲ್ ಮಳೆ ಬಂದ್ರಿಂದ ಜಾಸ್ತಿ ಥಿಯೇಟರ್ ಕವರ್ ಮಾಡೋಕ್ಕಾಗಿಲ್ಲ.
ಹ್ಞೂ
ಜೊತೆಗೆ ನಾವೇ ಒಂದು ಸ್ಪೆಷಲ್ ಕೇರ್ ಅಂದ್ರೆ ಈ ಸಿನಿಮಾ ಎಲ್ಲೆಲ್ಲಿ ತಲುಪಬೇಕು ಅದು ತಲುಪಿಸ್ಬೇಕನ್ನೋ ಉದ್ದೇಶದಿಂದ ಕೆಲವೊಂದು ಥಿಯೇಟರ್ಗಳಿಗೆ ನಾವೇ ಆ, ಮುನ್ನೆಚ್ಚರಿಕೆ ಥರ ತಗೊಂಡ್ಬಿಟ್ಟು ಆ, ನಮ್ಮ ತಂಡನೇ ಕರ್ಸಕ್ಕೆ ಪ್ರಯತ್ನ ಪಡ್ತಿದ್ವಿ. ಜೊತೆಗೆ ಈ ಹುಬ್ಬಳ್ಳಿ, ಗದಗ, ಮುಂಡರಗಿ ನಮ್ಮ ಭಾಗದಲ್ಲಿ ನಮ್ಮ ಚಿತ್ರದ ನಟ ನಟಿಯರು ಕೂಡ ಸಿನಿಮಾ ಥಿಯೇಟರ್ಗೆ ಕರೆಸೋ ಯೋಜನೆ ಇದೆ. ಅದನ್ನ ಥಿಯೇಟರ್ ಹತ್ರ ಮಾತಾಡ್ಕೊಂಡ್ಬಿಟ್ಟು ಒಂದು ಪ್ಲಾನ್ ಮಾಡ್ಕೊಂಡು ಕರೆಸ್ತಾ ಇದ್ದೀನಿ ಸರ್.
ಅಂದರೆ ಇಲ್ಲ, ಈ ಈ ಮುಂಡ್ರಿಗೆಯಲ್ಲಿರ್ತಕ್ಕಂಥ ಥಿಯೇಟ್ರಿಗೂ ನಿಮ್ಮ ಒಂದು ಫಿಲಮ್.
ಖಂಡಿತ ನಮ್ಮ ತಂಡ ಬಂದೋಗುತ್ತೆ ಸರ್. ಯಾಕಂದ್ರೆ ಇಲ್ಲಿ ಜನಕ್ಕೆ ಸಿನಿಮಾ ಆಮೇಲೆ ಕಲಾವಿದರ ಬಗ್ಗೆ ಗೌರವ ಮುಂಚೆಯಿಂದನೂ ಅದು ಇದ್ದಿದ್ದೆ. ಯಾಕಂದ್ರೆ ಇಡೀ ಇಂಡಸ್ಟ್ರಿಗೆ ಗೊತ್ತು, ಕಲಾವಿದರು ಆರಿಸಬೇಕು ಅಂದ್ರೆ ಉತ್ತರ ಕರ್ನಾಟಕದಿಂದ. ಹಂಗಾಗಿ ನಮ್ಮ ಸಿನಿಮಾ ಇಲ್ಲಿ ಮೆರೆಸೋದ್ರ ಜೊತೆಗೆ ನಮ್ಮ ಕಲಾವಿದರ ಪರಿಚಯ ಮಾಡಿಸ್ತೀನಿ. ಇಲ್ಲಿ ಜೊತೆಗೆ ಇವಾಗ ಒಂದು ಸಿನಿಮಾದಲ್ಲಿ ಒಬ್ರಿಬ್ರು ಆರ್ಟಿಸ್ಟೇ ಮೇನ್ ಆರ್ಟಿಸ್ಟ್ ಇರ್ತಾರೆ. ಬಟ್ ನಮ್ಮ ಸಿನಿಮಾದಲ್ಲಿ ಸರ್ ಹರೀಶ್ ಅಯ್ಯರ್ ಆಯ್ತು, ದಿನೇಶ್ ಮಂಗಳೂರು, ತೆಲುಗಿನ ಸುಮನ್, ಆಮೇಲೆ ತಮಿಳೊಬ್ರು ಆರ್ಟಿಸ್ಟ್ ದೀನಾ ಅಂತ ಇದ್ದಾರೆ, ಆಮೇಲೆ ಪುನೀತ್ ರುದ್ರನಾಗ್ ಅಂತ, ವಿಜಯ್ ಚಂಡೂರು, ನೀನಾಸಂ ಅಶ್ವಥ್, ಹೇಳ್ತಾ ಹೋದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ದೊಡ್ಡ ಪಟ್ಟಿನೇ ಹೋಗುತ್ತೆ. ನೀವು ನೋಡಿದ ತಕ್ಷಣ ಇವರ ಇವರ ಅನ್ನೋ ಥರದಲ್ಲಿ. ಯಾಕಂದ್ರೆ ಕೊಡೋ ಜನಕ್ಕೆ ದುಡ್ಡಿಗೆ ಮೋಸ ಆಗ್ಬಾರ್ದು, ಎಂಟರ್ಟೈನ್ಮೆಂಟ್ ಇರ್ಬೇಕು ಅನ್ನೋಕ್ಕೋಸ್ಕರ ಒಂದು ಕಮರ್ಷಿಯಲ್ ಎಲಿಮೆಂಟ್ ಜೊತೆಗೆ ಮಾಡ್ಕೊಂಡ್ ಬಂದಿದ್ವಿ. ನಮ್ಮ ಭಾಗದಲ್ಲಿ ಎಷ್ಟು ಸಾಧ್ಯ ಅಷ್ಟು ಜನ ಕರ್ಕೊಂಬರಕ್ಕೆ ಟ್ರೈ ಮಾಡ್ತೀನಿ ಸರ್. Thanks.
ಈ ಚಿತ್ರದಲ್ಲಿ ಉತ್ತರ ಕರ್ನಾಟಕದ ಆ, ಸಾರಾಂಶ ಎಲ್ಲ ಇದೆ. ಇದು ಉತ್ತರ ಕರ್ನಾಟಕದ ಭಾಷೆ ಇದೆ. ಇದನ್ನು ಎಲ್ಲರೂ ನೋಡಿ ಆನಂದಿಸಿರಿ. ಚಿತ್ರರಂಗಕ್ಕೆ ಯಶಸ್ವಿ ತರಲಿ ಅಂತಂದು ನಿಮ್ಮಲ್ಲಿ ಹಾರೈಸ್ತೀನಿ. ಸಿಂಹರೂಪಿಣಿ ಆಲ್ the best.
ಒಂದು ಚಿತ್ರಮಂದಿರವಾದ ಚಿತ್ರಮಂದಿರಕ್ಕೆ ಈ ಸಿಂಹರೂಪಿಣಿ ಬರುತ್ತೈತೆ ಅಂತ ಬರ್ತೈತೆ ಅಂತ ಹೇಳಿ ನಾವು ತುಂಬ ಆಸೆಯಿಂದ ಹೇಳಲು ಇಚ್ಛೆ ಹೇಳಲು ಇಚ್ಛೆ ಪಡುತ್ತೇವೆ. ತುಂಬ ಧನ್ಯವಾದಗಳು. ಸಿಂಹ ಸಿಂಹರೂಪಿಣಿ.